ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ಟೈಟಲ್ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಇದು ಮಹೇಂದ್ರ ಎಕ್ಸಿಬಿಟ್ ಫೈವ್ ಹಂಡ್ರೆಡ್ ಅಲ್ಲ ಗಾಡಿ ಎಷ್ಟು ಫೋರ್ಟೀನು ಓನರ್ ಎಷ್ಟೋ ಸರ್ ಓನ್ ಅವರು ಹಾ ಡಾಕ್ಯುಮೆಂಟ್ಸ್ ಈ ಫ್ರೆಶ್ ಇನ್ಶೂರೆನ್ಸ್ ಕಟ್ಟಿದ್ದೀನಿ ಹೊಸ ಹೊಸ ಟೈರ್

ಹೌದಾ ಸ್ಪೋರ್ಟ್ ವೆariant ಆ ಸ್ಪೋರ್ಟ್ ವೆariant 8 ಟೈರ್ ಬಾಗ್ ಬರ್ತದಾ ಹೌದು 8 ಟೈರ್ ಬಾಗ್ ಬರುತ್ತೆ ಇದೆಲ್ಲ ಬರ್ತಿದೆ ಪವರ್ ಸ್ಟೀರಿಂಗ್ ಎಲ್ಲಾ ಬರ್ತಿದೆ ಎಲ್ಲಾ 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 ಪವರ್ ಸ್ಟೀರಿಂಗ್ ಪವರ್ ಎಂಡೋ ಬ್ಯಾಕ್ ವೈಫರ್ ಓ ಎಸಿ ಹ ಆಂಟಿ ಸಿسٹم ಬರ್ತದಿದೋ ಆನ್ಸರ್ ಸಿسٹم ಸಿسٹم ಎಲ್ಲಾ ಇದ್ರಲ್ಲೆ ಕ್ರೂಸ್ ಕಂಟ್ರೋಲ್ ಎಲ್ಲಾ ಆಟೋಮ್ಯಾಟಿಕ್ ಅಲ್ಲ ಸ್ಟೀರಿಂಗ್ ಅಲ್ಲಿ ಇದೆಯಾ ಎಲ್ಲಾ ಸ್ಟೀರಿಂಗ್ ಅಲ್ಲೆ ಬಟನ್ ಎಲ್ಲಾ ಇದು ಎಷ್ಟು ಬರ್ತಿದೆ ಮೈಲೇಜ್ ಹೇಳಿ ಮೈಲೇಜ್ ಲಾಂಗ್ ಅಲ್ಲಿ ಒಂದು 16 ಬರುತ್ತೆ ಹ ಮಾಮಲ್ಲಿ ಒಂದು 14 ಬರುತ್ತೆ ಸರ್ವಿಸ್ ಮಾಡೋಕೆ ರೆಡಿ ಇದೋ ಹಾ seven ಸೀಟರ್ vehicle ಏನೋ accident repaint ಇದ್ರೆ ಇಲ್ಲ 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 original ಗಾಡಿ ಇದಕ್ಕೆ ಎಷ್ಟು ಗಾಡಿ ಗಾಡಿಗೆ rate ಗಾಡಿಗೆ ಏಳು ನಲವತ್ತು ಹೇಳ್ತಾ ಬಂದ್ರೆ ಹೆಚ್ಚು ಕಡಿಮೆ ಕೊಡ್ತೀನಿ ಏಳು ನಲವತ್ತು ಹೇಳ್ತಿದ್ರೆ ಹೆಚ್ಚು ಕಡಿಮೆ ಹಾ ಲೋನ್ ಆಪ್ಷನ್ ಏನೋ ಐತೆ ಗಾಡಿಗೆ ಲೋನ್ ಆಪ್ಷನ್ ಬಂದ್ರೆ ಹಾಕಿಸ್ ಕೊಡಣ ಕೇಳೋಣ ಕೇಳಣ loan ಬೇಕಾದ್ರೆ ಮಾಡಿಸ್ ಹಾ ಏಳು ಎಷ್ಟು ಹೇಳ್ತಿದ್ರೆ ಏಳು ಲಕ್ಷ ಏಳು ಲಕ್ಷದ ನಲವತ್ತು ಸಾವಿರ ಹೇಳ್ತಾ ಇದ್ದೀನಿ ನೀವು ಪ್ರೆಸೆಂಟ್ ಲೋನ್ ಏನಿಲ್ಲ ಗಾಡಿ ಮೇಲೆ ಲೋನ್ ಏನಿಲ್ಲ ಫುಲ್ ಕ್ಯಾಶ್ ಗಾಡಿ ಅದು ಹೌದಾ ಹಾ ಏಳು ನಲವತ್ತಾ ಹಾ ಫೈನಲ್ ಎಷ್ಟು ಕೊಡ್ತೀನಿ ಫೈನಲ್ ಬಂದ್ರೆ ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ ಮಾಡ್ತೀರಾ ಬಂದ್ರೆ ಕಸ್ಟಮರ್ ಬಂದ್ರೆ ಬಂದ್ರೆ ಸ್ವಲ್ಪ ಮಾಡಿ ಗಡಿ ಆಯ್ತು ಥ್ಯಾಂಕ್ ಯು